ನೋಡಿ, ಬೆಳ್ಳುಳ್ಳಿ ರೈಸು ಸರ್ವ್ ಮಾಡ್ತಾ ಇದ್ದೀನಿ ಈಗ ಪ್ಲೇಟ್ಗೆ. ಬೆಳ್ಳುಳ್ಳಿ ರೈಸ್ ರೆಡಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ. ನಮಸ್ತೆ family, welcome back to my channel. ನಾನಿವತ್ತು ಗಾರ್ಲಿಕ್ ರೈಸ್ ಮಾಡ್ತಾಯಿದ್ದೀನಿ. ಗಾರ್ಲಿಕ್ ರೈಸ್ಗೋಸ್ಕರ ಗಾರ್ಲಿಕ್ಕು ಅಂದರೆ ಬೆಳ್ಳುಳ್ಳಿ ರೈಸ್ ಅಂತ. ಇದು ಬೆಳ್ಳುಳ್ಳಿ ನಾನು ಎರಡರಿಂದ ಮೂರು ಬೆಳ್ಳುಳ್ಳಿ ಸುಲ್ಕೊಂಡಿದ್ದೀನಿ. ಇದು ಹಸಿಮೆಣಸಿನ್ಕಾಯಿ, ಇದು ಈರುಳ್ಳಿ ಮತ್ತು ಖಾರದ ಪುಡಿ. ನಾನು ಆಲ್ರೆಡಿ ರೈಸು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಈಗ ಸುಲ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ. ನಾನಿದು ಮಾಡ್ತಿರೋದು ಇಬ್ಬರಿಗೋಸ್ಕರ ಅಷ್ಟೇ. ನಿಮಗೆ ಜಾಸ್ತಿ ಜನಕ್ಕೆ ಬೇಕು ಅಂದರೆ ಇನ್ನು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ನಾನಿದು ಇವಾಗ ಇಬ್ರಿಗೋಸ್ಕರ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಈಗ ಖಾರದ ಪುಡಿ ಒಂದರಿಂದ one and half table spoon. ಇದು ಆಂಧ್ರ ಸ್ಟೈಲ್, ಇದು ತೆಲಂಗಾಣ ಸ್ಟೈಲಲ್ಲಿ ಮಾಡೋದು. ಇದು ಆಂಧ್ರ ಶೈಲಿಯ ಬೆಳ್ಳುಳ್ಳಿ ಖಾರ, ಬೆಳ್ಳುಳ್ಳಿ ರೈಸ್ ಅಂತಾರೆ ಇದನ್ನು. ನಾನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಈ ಥರ ರುಬ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಬಾಣಲಿ ಬಿಸಿ ಆಗಿದೆ. ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಈಗ ಎಣ್ಣೆ ಬಿಸಿಯಾಗಿದೆ. ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ, ಹಚ್ಚಿಟ್ಕೊಂಡಿದ್ವಲ್ಲ ಹಸಿಮೆಣಸಿನ್ಕಾಯಿ, ಕರಿಬೇವು. ಈಗ ಹಸಿಮೆಣಸಿನ್ಕಾಯಿ ಫ್ರೈ ಆಗಿದೆ. ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ನಾನು ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಆನಿಯನ್ ಫ್ರೈ ಆಗಿದೆ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು.
ಈಗ ರೈಸ್ ಹಾಕ್ಕೋತಾ ಇದ್ದೀನಿ. ಇದು ರೈಸ್ ಹಾಕ್ಕೊಂಡ್ಮೇಲೆ ನೀವು ಪೇಸ್ಟ್ ಮಾಡಿದ್ರಲ್ವಾ, ಇದು ಪೇಸ್ಟ್ ಮಾಡಿರ್ತೀನಿ ಅಲ್ವಾ, ಬೆಳ್ಳುಳ್ಳಿ ಮತ್ತು ಖಾರ ಮಾತ್ರ, ಇದು ಖಾರದ ಪುಡಿ ಬೆಳ್ಳುಳ್ಳಿ. ಇದನ್ನು ಹಾಕಿ ಒಂದು ಟೂ ಮಿನಿಟ್ಸು ಸ್ವಲ್ಪ ರೋಸ್ಟ್ ಫ್ರೈ ಮಾಡ್ಕೋಬೇಕು ಅಷ್ಟೇ, ಇನ್ನೇನಿಲ್ಲ. ನೋಡಿ, ಇದನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ ನೋಡಿ. ಇದು Andhra side, Telangana side famous ಇದು ಬೆಳ್ಳುಳ್ಳಿ ಅನ್ನ, GARLIC🧄RICE ಅಂತಾರೆ ಅದನ್ನ ಇವರು. ಇದನ್ನು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಸಪೋರ್ಟ್ ಮಾಡಿ. ಈ ಜ್ವರ ಬಂದಾಗ ಆ ಥರ ಆ ಟೈಮಲ್ಲಿ ಇದನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಂದೆರಡರಿಂದ ಮೂರು ನಿಮಿಷ ಸ್ವಲ್ಪ ಇದು ಮಿಕ್ಸ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ ಸಾಕು, ರೆಡಿ ಆಗುತ್ತೆ. ಪಟಾಪಟ್ ಬೇಗ ರೆಡಿ ಆಗಿಬಿಡುತ್ತೆ. ರೈಸ್ ಒಂದು ರೆಡಿ ಇದ್ದರೆ ಒಂದು ಐದು ನಿಮಿಷದಲ್ಲಿ ಪ್ರಿಪೇರ್ ಆಗಿಬಿಡುತ್ತೆ ಈ ರೈಸು. ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ಲು ಸೂಪರ್ ಇರುತ್ತೆ. ನೋಡಿ, ರೆಡಿ ಆಯಿತು. ಈಗ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೋತೀನಿ.
కొనಲ್ಲ టోపీ అంటే వేసుకొని పడుకోండి.
ರೆಡಿ ಆಗಿದೆ ನೋಡಿ.
ఒక రెండు క్యాప్ వేసుకొని.
ಇಷ್ಟೇ ಫ್ರೆಂಡ್ಸ್, GARLIC RICE ಭಾಳ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಬೆಳ್ಳುಳ್ಳಿ ರೈಸ್ ರೆಡಿ ಆಯಿತು. Thanks for watching.